ಶುಭ ಸಾಯಂ. ಟೈಮ್ 7:30 ಆಗದ. ನಾ ಈಗ ನನ್ನ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಗೊತ್ತಾ? ಹಾಯ್, ಹಲೋ, ನಮಸ್ಕಾರ ಅಭಿಮಾನಿಗಳೇ. ಯಾಕೆ ಈಗ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂತಂದ್ರೆ, ಈಗ ನಮ್ಮ ಮನೆಗೆ ಸ್ಪೆಷಲ್, ಬಹಳ ಸ್ಪೆಷಲ್ ಅದಾರ ಸಿಂಗರ್ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಯಾರು ಏನು ಎಲ್ಲ ನಿಮ್ಗೆ ಹೇಳ್ತೀವಿ. ಚಿನ್ನು ರೆಡಿಯಾಗಿ ಬರ್ತಾ ಇದ್ದಾರೆ ನೋಡಿ. ಏನ್ ಮಾಡ್ಕೊಂಬಂದ್ರ ನಾ ಹೆದರೋ ಥರ. ಮೇಕಪ್ ಮಾಡ್ಕೊಂಬರಾಕ ಇಷ್ಟು ಟೈಮ್ ಆಗತೈತೆ ನೋಡಿ ದಿನಾಲು. ಅದೊಂದು ಸಮು ಚಲುಗು ತಗೊಂಡ್ ಹೋದ್ರ ಅಂಗಡಿಯಾಗ ಬಿಟ್ಟು ಬಂದ್ರ ಅಲ್ಲಿ. ಮತ್ತೆ ಇವ್ರು ಒಂದು ಬ್ಯಾರೇನ ಆಗಿ ಬಂದ್ರ. ನನಗಂತೂ ಏನು ಮಾತಾಡೋದು ಗೊತ್ತಾಗೋದು ಇವ್ರಿಗೆ ನೋಡಿ. ನಾ ಅಂತೂ ಹೆದರೇ ಬಿಟ್ಟೇನಿ ಈಗ. ಇಷ್ಟು ದಿನ ಹೆದರ್ಲಿಲ್ಲ, ಈಗ ಹೆದರೋದಾತು.
ಮೇಷಿ ಹೊತ್ತ ಮಾವನಿಗೆ ಡಿಮಾಂಡ್ ಅಪ್ಪೋ ಡಿಮಾಂಡು. ಟೋಟಲಿ ನಾನಂತೂ ಅವನ ಫ್ಯಾನ್ ಇದ್ದೀನಿ. ಅವನ ಹೆಸರು ಮಂಜುನಾಥ ಹುಡಿದ ಅಂತೇಳಿ, ನಮ್ಮ ಊರವನು, ನಮ್ಮ ಸ್ನೇಹಿತನ ಮಗ.
ಅದೇ.
ಸೊ ನಾವಂತಂದ್ರೆ ಅವನಿಗೆ ಬಹಳ ಪಂಚಪ್ರಾಣ. ಯಾವತ್ತು ಅಂಕಲ್ ಅಂಕಲ್ ಅಂತಾನೆ ಮಾತಾಡ್ತಾ ಇರ್ತಾನೆ. ನೋಡುವ, ನೀವು ಬರೋ ಸಮಯ ಆಗಿದೆ.
ಅದೇ ಟೀ ಅದು ಮಾಡಕ್ ಇರ್ತೀನಿ. ಹುಡುಗರು ಬರ್ತಾ ಇದಾರೆ, ಎರಡು ಹುಡುಗರು ಅದಾವ.
ಬಹಳ ಕ್ಯೂಟ್ ಕ್ಯೂಟ್ ಅದಾರ.
ಹಾ, ಹುಡುಗರು ಭಾಳ ಶಾರ್ಪ್ ಅದಾರ. ಆಮೇಲೆ ಹೆಂಗೆ ಯಾವ ರೀತಿ ಮಾಡ್ತಾರ ನೋಡೋಣ. ಮತ್ತೀಗ ಸ್ವಲ್ಪ ಟೀ ಮಾಡಕ್ ಇರ್ತೀನಿ ಅವರಿಗೆ. ಮತ್ತೆ ಮನೆ ಎಲ್ಲ ಪೂರ್ತಿ ಮನೆ ಒಂದ್ ರೌಂಡ್ ತೋರಿಸಿ ಅವರಿಗೆ ನಾವು ಮತ್ತ
ಆಮೇಲೆ, ಮನೆಯಲ್ಲಿ ಯಾವಾಗಲೂ ಊಟ ಮಾಡೇ ಮಾಡ್ತೀವಿ. ಸ್ವಲ್ಪ ಬದಲಾವಣೆಗಾಗಿ ನಾವು ಅವರಿಗೆ ಹೊರಗಡೆ ಊಟಕ್ಕೆ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ವಿ. ನೋಡೋಣ ಅವ್ರು ಬಂದ್ಮೇಲೆ ಏನಾಗ್ತದೆ.
ಬಂದ್ಮೇಲೆ ಏನೇನಾಗ್ತದ ನೋಡಕ್ ಬರ್ತದ. ರೆಡಿ ಆಗ್ತಾ ಇದೆ ಇಲ್ಲಿ. ನಾವು ದೇವ್ರ ಮನ್ಯಾಗಿಂದೆಲ್ಲ ಲೈಟ್ ಹಚ್ಚಿದೀವಿ. ದೇವ್ರ ಮನ್ಯಾಗ ಯಾವ ರೀತಿ. ಹಾಯ್, ಹಲೋ, ಎಷ್ಟು ಖುಷಿ ಆಗ್ಬಿಟ್ಟಾರ ನೋಡಿ. ನಿನಗೆ ನೋಡಾತ್ಲೆ ಮುಖ ಎಷ್ಟು ಅರಳಿ ಬಿಡ್ತದ ಅವ್ರದ್ದು. ನಿನಗೆ ನೋಡಾತ್ಲೆ ಮುಖ ಎಷ್ಟು ಅರಳ್ತದ ಅವ್ರದ್ದು. ಇರಿ ಇರಿ, ಅಲ್ಲೇ ಒಬ್ಬೊಬ್ರು ಒಬ್ಬರು ಬರ್ರಿ. ಇಲ್ಲಿ ಇಲ್ಲಿ ಅಪ್ಪಿ.
ಇಬ್ರು ಮ್ಯಾಚಿಂಗ್ ಮಾಡ್ಕೊಂಡ್ ಬಂದಾರಲ್ಲ ಇವರು.
ಇವ್ರು ಹಂಗೆ ತಗೋತೀವಿ.
ಅರೆ, ಇಬ್ರಿಗೂ ನಿಲ್ಸ್ರಿ ಅಲ್ಲೇ. ಇಬ್ರು ಮ್ಯಾಚಿಂಗ್ ಬರ್ಲಿ ಅವ್ರೆ.
Welcome to
Thank you, thank you.
ರೀ, ಮುಂದ್ ಸರಿ ಒಂದ್ ಸ್ವಲ್ಪ.
Samruddhi Sannidhi.
Thank you.
Welcome to our home sweet home.
Thank you.
ತಗೋರಪ್ಪ, thank you ಹೇಳು.
ಶರಣ್ ಬಾ.
ಕಾಣಿಸ್ಬೇಕು ಹಿಂಗೆ ವಿಡಿಯೋ.
ಮುಂದ್ ಬಾಪಿ.
ಹಾ.
ನಾವ್ ಹೇಳಿದ್ವಲ್ಲ ಯಾರು ಬರ್ತಾ ಇದಾರಂತ ಹೇಳಿ.
ಓಕೆ.
ಭಾಳ ಶಾರ್ಪ್ ಅದಾರ ಅಂತ ಹೇಳಿದ್ದೆ ನಾ ನಿಮ್ಗೆ. ಮತ್ತೆ ಇಲ್ಲಿ ನೋಡಿ ಎಷ್ಟು ಶಾರ್ಪ್ ಅದಾರ.
ಭಾವಿ.
ಮತ್ತೆ ಇಬ್ರು ಸೇಮ್ ಸೇಮ್ ಮ್ಯಾಚಿಂಗ್ ಮ್ಯಾಚಿಂಗ್ ಅವ್ರೆ.
ಭಾವಿ ಸಿಂಗರ್ಸ್ ಇವರಿಬ್ರು.
ಬರ್ರಿ ಬರ್ರಿ ಮಂಜು, ಒಳಗಡೆ ಬಾಮ. ನಿನ್ನ ಹೆಸರೇನು?
ಮಧು.
ಮಧು ಅಲ್ಲ? ಓಕೆ. ಬರ್ರಿ. ಹಾ, ಅದೇ ಒಳಗಿಡೋಣ. ಬರ್ರಿ ಬರ್ರಿ ಬರ್ರಿ. ಸ್ವಾಗತ. ಕುತ್ಕೋರಿ ಕುತ್ಕೋರಿ ಕುತ್ಕೋ. ಎಷ್ಟು ದಿನ ಬೇಕಾಯ್ತು ನೋಡಿ ನಿಮಗೆ ಬರಕ್. ಮತ್ತೆ ಚಾಟ್ ಗ್ಯಾಸ್ ಬಂದ್ ಮಾಡಿಬಿಡೋಣ ಈಗ. ಚಾ ಕೊಟ್ಟ ಬಿಡಾಕ್ ಬರ್ತದೆ.
ಸ್ವಲ್ಪ ಅಲ್ಲ, ಪೂರ್ಣ ಬದಲಾವಣೆ.
ನಿಂಗೆ ಟವಲ್?
ಇಲ್ಲ, ಇಲ್ಲ, ಟವಲ್ ಇಲ್ಲ, ಬೇಡ.
ಬೇಡ, ಕುತ್ಕೋ. ನೋಡಿ ಇಲ್ಲಿ ಕೆಲಸ.
ಈಗ ಐದು ಬೇಕಾದ್ರೆ.
ಈ ರೀತಿ ಬೆಕ್ಕಿನ ಮೇಲೆ ಎಷ್ಟು ಪ್ರೀತಿ ಇದೆ ನೋಡಿ.
ಎಲ್ಲಿ ಬೆಳಗಾವಿ?
ನೋಡ್ಬಾ, ಇದು ಯಾರ್ದಿದ ನೋಡು, ಎಷ್ಟು ಚೆನ್ನಾಗಿದೆ ನಿಮ್ದು. ನಂದು ವಿಡಿಯೋ ಒಳಗೆ ಬಂತು ನೋಡಿ ಇದು. ಇಲ್ಲಿ ನೋಡು, ಅನ್ನ ಇಟ್ಕೊಂಡು ಕೂತಿದಾನ. ನೀ ಎಲ್ಲಿ ಕುಂತಿ? ನೀ ಕಾಣಿಸ್ಲಿಲ್ಲ. ಹಿಂಗೆ ಹಿಡ್ಕೊಂಡು ಕುಂತ ಮತ್ತೆ ಬಂತು ನಿಮ್ ಜೊತೆ ಅದ ಬರುವಾಗ.
ನೋಡ್ರಿ, ಇಲ್ಲಿ ಇಟ್ಕೊಂಡಿತ್ತು ನೋಡ್ರಿ ಕೈಯಾಗ.
ಹಾ, ಅದೇ ಅದೇ ಹಿಡ್ಕೊ. ಹೌದ್ಲಾ? ನೋಡಿ ಹೆಂಗೆ ಹಿಡ್ಕೊಂಡು ನಾನು.
ಲಕ್ಷ್ಮೀ ವೆಂಕಟೇಶ್ವರ.
ಹಾ, ಮಹಾಲಕ್ಷ್ಮಿ ಮತ್ತೆ ಬಾಲಾಜಿಯವರು.
ಇಲ್ಲಿ ಕೂತಾರ.
ಅಲ್ಲ, ಮಧು ಅಂದ್ರು ಅಂದೆ ಅವಳು, ಅಂದಳು ಅವಳು.
ದೇವಸ್ಥಾನಕ್ಕೆ ಬಂದಂಗ ಅನ್ಸಾಕತ್ತೆ.
ನಮ್ಮ ಸುರೇಶ್ ಅಂಕಲ್ ಅದು ಗೊತ್ತಮ್ಮ, ಇವ್ರು ನೋಡಿಲ್ಲಿ ಅವ್ರ ಕ್ಲಾಸ್ಮೇಟ್ ಇವರು. ಮೇ ಬಿ ಅವ ಸುತಿಗಳ ಅಪ್ಪ. ಜ್ವರ ಚೆಕ್ ಮಾಡು, ಚೆಕ್.
ಸ್ವಲ್ಪ ಬಂದಾವೇನ್ ಜ್ವರ? ಹ್ಮ್, ಜ್ವರ ಬಂದಾವ ಸ್ವಲ್ಪ. ಹೌದು. ಆಯ್ತು. ನೋಡಿ ಹೆಂಗೆ ಹೋಗ್ತಾ ಇದಾರೆ ಇಬ್ರು. ಕಲೆಗೆ ಎಷ್ಟು ಖುಷಿ ಕೊಡ್ತಾ ಇದಾರೆ ನೋಡಿ, ಅವ್ರಿಗೆ ಎಷ್ಟು ಖುಷಿ ಆಗ ಹಿಂಗೆ ಹೋಗ್ತಾ ಇದಾರೆ ನೋಡಿ. ಜೋಕಾಲಿ ಮೇಲೆ ಕೊಡ್ಸವ್ರೀಗ. ಬಾ ಮಧು, ಕಾಲ ಸಾವಕಾಶ. ಅಪ್ಪು ಎಲ್ಲಿ ಹೋದ? ವಿಡಿಯೋ ಮಾಡ್ತಿದ್ರಲ್ಲ ನಮ್ದು.
ಅಂತ ಇದೆ.
ಹಾಂ, ಕಾಣ್ತಾ ಇದೆ, ಮಸ್ತ್ ಕಾಣ್ತಾ ಇದೆ. ನೋಡ್ಬರ್ರಿ ಇಲ್ಲಿ ಹೆಂಗೆ ಕಾಣಿಸ್ತಾ ಇದೆ. ನಾ ಶಾರ್ಟ್ಸ್ ತಗೋತೀನಿ ಬಾ. ಇದೆಲ್ಲ ಚಾದೆಲೆ ಮತ್ತು ಇದ್ರೊಳಗೆ ಫಿಶ್ ಅದಾವ. ಇಲ್ಲಿ ಇದ್ರೊಳಗೆ ಅದಾವ ಫಿಶ್. ಈಗೇನು ಈಗ ಕಾಣಿಸ್ಲಿಕ್ಕಿಲ್ಲ ನಿಮಗೀಗ. ಸ್ವಲ್ಪ ಬೆಳಕು ಒಳಗೆ ಕಾಣಿಸ್ತಿದ್ದು, ಈಗ ಕತ್ಲೈತಿ. ಅಪ್ಪಿ, ಕಾಣಿಸತ್ತಾವೇನು ಫಿಶ್? ಹಾಂ, ಇದ್ರೊಳಗೆ ಅದಾವಮ್ಮ.
ಆಯ್ತು, ಮತ್ತೆ ಆಮೇಲೆ ನೋಡುವ ಮತ್ತೆ ನಾಳೆ.
ಅಲ್ಲಿ ಕಾಣಿಸ್ತಾ?
ನೀವು ಯಾವ ಕಡೆ ಹೋದ್ರೆ ಅದು ನಿಮ್ಮ
ನಿಮ್ಮ ನೋಡ್ತದ. ನೀವು ಆ ಕಡೆ ಹೋದ್ರೆ ಆ ಕಡೆ ನೋಡ್ತದ, ಈ ಕಡೆ ಹೋದ್ರೆ ಈ ಕಡೆ ನೋಡ್ತದ. ಇದು ನೋಡು, ಇದು ಹೆಂಗಿದೆ? ಇದು ಕೈ ನೋಡು. ಬರ್ರಿ, ಇದು ರೋಸ್ಮೇರಿ ಅಂತ ಹೇಳಿ.
ಬೈಲಿ ಗಂಧರ್ವ.
ರೀ, ಹುಡುಗರಿಗೆ ಎತ್ಕೊಂಡ್ ತೋರ್ಸ್ರಿ ಪಾಪ. ಅಪ್ಪಿ ಅಪ್ಪಿ, ಅಲ್ಲಿ ಅಲ್ಲಿ ಹೋಗು, ಅಲ್ಲಿ ಅಂಕಲ್ ಎತ್ಕೋತಾರೆ. ಏನೇ ಅದಾವ ನೋಡು. ಹಾ ಹಾ, ಅಲ್ಲಿದೆ ನೋಡು. ಹಾ, ಮಳೆ ಬರ್ತಾ ಇದೆ ಏನು ಫುಲ್ ಮಕ್ಕಳಿಗೆಲ್ಲ ಪಾಪ. ಬನ್ನಿ, ಇದು ರಬ್ಬರ್ ಪ್ಲ್ಯಾಂಟ್ ಅಂತ ಹೇಳಿ. ಕೈ ಇಷ್ಟು ನೋಡ್ರಿ, ಇದಕ್ಕೆ ಯಾವ ರೀತಿ ಇದೆ, ಎಷ್ಟು ದಪ್ಪ ಇರ್ತದೆ ನೋಡಿ ಎಲೆ ಇದ್ರದ್ದು. ಇದೊಂದಿದೆ, ಮತ್ತೆ ಎಲೆ ಹೊಸ ಎಲೆ ಬರ್ತಾ ಇದೆ ನೋಡಿ ಇಲ್ಲಿ. ಹಾಂ, ಮತ್ತೆ ಇದು ಬೇರೆ ಇದೆ. ಇದು ಸೇಮ್ ಅದೇ, ಕಲರ್ ಅಷ್ಟೇ ಚೇಂಜ್. ಮತ್ತೆ ಇಲ್ಲಿ ಇಲ್ಲಿ ನೋಡಿದ್ರೆ ಅದೆಲ್ಲ ಸ್ನೇಕ್ ಪ್ಲ್ಯಾಂಟ್ ಇದೆ. ಇದು ಬೇಡ. ಮತ್ತೆ ಇದು ನೀರೊಳಗೆ ಬರ್ತದೆ ನೋಡು. ಇವ್ರು ಯಾರು ಗೊತ್ತದಾರ? ಇವ್ರು ಯಾರು ಗೊತ್ತದಾರ ನಿಮ್ಗೆ? ಹಾಂ, ಗೊತ್ತಿಲ್ಲ. ಇವರು ಬುದ್ಧ ಅಂತ ಹೇಳಿ. ಇವರು ಎಲ್ಲಿ ನೀರಾಗ ನೋಡಿ, ಇಲ್ಲಿ ನೀರಾಗ ಕುತ್ಕೊಂಡ ಧ್ಯಾನ ಮಾಡ್ತಾ ಇದ್ದಾರೆ. ಮತ್ತು ಯಾವ ರೀತಿ ಬಂದದ ನೋಡಿ ಇದೆಲ್ಲ. ಇದು ಒಂದು ಸಣ್ಣದ ಬಾಂಬು ಅದ ಇದು. ಇದು ಬಾಂಬು ಅದ. ಇಲ್ಲಿ ಬಾಂಬುಗಿದ ಎಲೆ ಎಲ್ಲ ಬರ್ತಾ ಇದಾವ. ಅಲ್ಲೇ ಹೊರಗೆ ಮಳಿ ಒಳಗೆ ತೋರ್ಸ್ಕೊಂಡು ಇಬ್ರು. ಮತ್ತೆ ಜೋಕಾಲಿನೂ ಆಡಾತಿದ್ರು ಹುಡುಗರ್ ಕಡೆ. ಪಾಪ ಮಳಿ ಸಲುವಾಗಿ ಮತ್ತೆ ಕರ್ಕೊಂಡ್ ಬಂದವ್ರು. ಹಾ.
ಮತ್ತೇನ್ ಚಲೋ ಆಯ್ತು?
ಮತ್ತೆ
ಕಿಚನ್ ಮತ್ತೆ ಇದು.
ದೇವ್ರ ಮನೆ.
ಹಾ.
ಹಾ,
ಮತ್ತ?
ಮತ್ತೆ ಬೆಡ್ರೂಮ್ ಮತ್ತೆ ಔಟ್ ಸೈಡ್ ಇದೆ ಪೇಂಟಿಂಗ್.
ಓ, very good, wonderful.
Okay, okay, okay.
ಹಾ, ಈಗ ಗಂಧರ್ವ ಗಂಧರ್ವ ಮಾತಾಡ್ತಾನ ನೋಡಿ.
ಗಂಧರ್ವ ನಂಬರ್ ಈಗ. ಗಂಧರ್ವ ಏನ್ ಗಂಧರ್ವ, ಏನ್ ಇಷ್ಟ ಆಯ್ತು ನಿನಗ?
ನಿಂಗೆ ಏನ್ ಇಷ್ಟ ಅಂತ ಹೇಳು.
ಮನಿ ಪೂರ.
ಮನಿಗ್ ಪೂರಾನೇ ಇಷ್ಟ ಆತ ಅವಂಗ.
ಮತ್ತೆ?
ಮತ್ತೆ ಏನ್ ಇಷ್ಟ ಆತು?
ಎಲ್ಲಿಗೆ ಮಾತಾಡಲ್ಲ ಮತ್ತೆ.
ಮತ್ತೆ ಏನ್ ಇಷ್ಟ ಆತು?
ನಾವೆಲ್ಲ ಒಂದು ನುಡಿ ವಿಟಾಪನ್ ಭಾಷೆ ಬಂದಂಗ ಬರ್ತಾವ.
ಏನು?
ಈ ಬೆಡ್ ಟಿವಿ.
ಬೆಡ್ ಮತ್ತ್ ಟಿವಿ, ಇದು ಸೋಫಾ, ಸೋಫಾ ಮತ್ತ್ ಟಿವಿ ಇಷ್ಟ ಆಯ್ತು ಅವ್ನ್ ಕಾಡ್. ಓಕೆ.
ಮತ್ತೆ?
ಮತ್ತೆ?
ಇದ ಮತ್ತೆ ಕಿಚನ್.
ಹಾ.
ಅಲ್ಲಿ.
ಹಾ, ದೇವ್ರ ಮನೆ.
ದೇವ್ರ ಮನೆ.
ಇಲ್ಲಿ.
ಹಾ, ಎಲ್ಲ ಇಷ್ಟ. ಮೇಲೆ ಮ್ಯಾಲಿಂದು. ಓಕೆ, ಜಾನ ಜಾನ ಬರ್ರಿ, ಈಗ ಕೇಕ್ ಕಟ್ ಮಾಡೋನು.
ಆಕ್ಚುಲಿ ಇದು ಫಸ್ಟ್ ಟೈಮ್ ನಾವು ಹಿಂಗೆ ಬೇರೆದವ್ರ ಜೊತೆ ಇಷ್ಟು
ಹಾ, ಮಾತಾಡಿದ್ದು. ಅದೇ ಅವರು ನಿನ್ನೆ ಬರ್ತಡೇ ಅಂತ ಹೇಳಿ ತಂದಾರ.
ಗೊತ್ತಾಗತ್ತೆ, ಗೊತ್ತಾಗತ್ತೆ.
ಅದು ಎಷ್ಟು ಕ್ಯೂರಿಯಾಸಿಟಿ ಐತಿ ಹುಡುಗರಿಗೆ ಅಂತ. ಅಂಕಲ್ ಅಂತ.
Happy birthday uncle.
ಅದ ಎಷ್ಟ್ ಚಂದ ಬರ್ದಿದ ನೋಡ್ರಿ.
ಇಲ್ಲೇ ನಿಲ್.
ಈಗ ನೀವು ಚಾನಲ್ ಸ್ವಲ್ಪ ಆ ಕಡೆ ಇಲ್ಲಿ ನೋಡಿ ಈ ಕಡೆ.
ಹಾ, ಇಲ್ಲೇ ಇಲ್ಲೇ ನಿಲ್ ನಡಿ.
ಶಾರ್ಟ್ಸ್ ಹೋಗ್ತವ.
ಇಬ್ರು ಮೂರು ಸಾಕಿಲ್ಲ.
ಇರ್ಲಿ ನಡಿ. ಇಬ್ರು ಹೋಗಲ್ಲ.
ಈಗ ಈ ಅಂಕಲ್ ಕೇಕ್ ಕಟ್ ಮಾಡ್ತಾರೆ.
ಮೇಲೆ ಕೊಡು.
Happy birthday to you, happy birthday to you, happy birthday to you uncle, happy birthday to you. ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಇಷ್ಟು ಬಾರಿ ಹಾಡು.
ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ, ಆ ಮಾಯಗಾರ ತಾನು ಗಿರಿಯಲಿಲ್ಲವೋ, ಗುಡಿಯಲಿಲ್ಲವೋ, ಪ್ರೀತಿಯಲ್ಲಿ ಸ್ನೇಹದಲ್ಲಿ ಬರುವನು ಒಂದಾಗಿ.
ಎಷ್ಟು ಭಾರಿ ಏನತ್ತೀಪ್ಪ, ನನಗಂತೂ ಅಳುನ ಬರತೈತಿ.
ಕಂಪಿನಲ್ಲೂ ತಂಪಿನಲ್ಲೂ ಬರುವನು ಹಿತವಾಗಿ.
ಎಷ್ಟು ಕೋಟಿ ಅಲ್ಲ, ಎಷ್ಟು ಕೋಟಿ ಕೊಟ್ಟರು ಸಹಿತ ಈ ಖುಷಿ ಬ್ಯಾರೇನದ ಇದೆ.
ಸಂತಸದಲ್ಲಿ ನಗುತ್ತಾ ನಗುತ್ತಾ ಬಾಳು ನೀನು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಇವತ್ತು ನಿಜವಾಗ್ಲೂ ಬರ್ತಾರೆ ಇವತ್ತು.
Once again happy birthday uncle. 100 ಕಾಲ ಹಿಂಗೆ ಸುಖವಾಗಿರಿ, ಸಂತೋಷವಾಗಿರಿ, ನಮ್ಮನ್ನೆಲ್ಲ ಪ್ರೇರೇಪಿಸ್ತಾ ಇರಿ.
ಮಧು ಇಷ್ಟೆಲ್ಲ ಎಷ್ಟೆಲ್ಲ ಮಾಡಿದ್ರಿ ನಮ್ಮ ಸಲುವಾಗಿ, ಬಹಳ ಖುಷಿ ಆಗೈತೆ ನಮಗಂತೂ. ಬಾಯ್ ಮಂಜು, ನೀ ತಿನ್ಸುವ.
ಒಂದು ಪ್ರೀತಿ ಅಂತ ಅನ್ನೋದು ಹೆಂಗಿರ್ತದ ಅಂತ ಹೇಳಿ.
ನೀವು ತಿನ್ಸ್ರಿ ನೀವು.
ಪ್ರೀತಿ ಅಂತ ಅನ್ನೋದು ಹೆಂಗಿರ್ತದ?
ಮಂಜು, ಮಧು, ನೀ ತಿನ್ಸು. ಇದು ಮಂಜು ಅಂತ. ತಗೋ ನೀನು. ಆಮೇಲೆ ಸುಮ್ಮ ಶಾರ್ಟ್ಸ್ ತಗೋ.
Wonderful birthday.
ಪ್ರಥಮ ಮಾಲಾರ್ಪಣೆ ನಿಮ್ಮಿಂದ.
ಹಾ, ಅದೇ ಅದೇ.
ನಿಮಗೂ I think.
ಹೌದೌದು, ಅವ್ರಿಗೆ ಸ್ಪೆಷಲ್.
ಹಾ.
ನೀವ ಇದು ಮನ್ಯಾಗ ನೀವು ಇದ್ರೊಳಗ ಇರ್ತದ ಹೆಂಗ್ ಮಾಡೋದಂತ.
ಓಪನ್ ಮಾಡಿ.
ಅಪ್ಪಿ, ನೀ ತಿನ್ಸು.
ಬಂದೆಯ ಬಾಳಿನ ಬೆಳಕಾಗಿ, ತಂದೆಯ ಪ್ರೇಮದ ಸಿರಿಯಾಗಿ, ನಮಗಾಗಿ ಜೊತೆಯಾಗಿ, ನಮಗಾಗಿ ನಮ್ಮ
ನೀ ತಮ್ಮ ತಿನ್ಸು. ಹಾ, ನೀ ಅವ್ನ್ ತಿನ್ಸು ಅಪ್ಪಿ. ಇದು ಹಣ್ಣ ಮಕ್ಕಳು ಕೊಡ್ತೀನ? ಹಾ, ನೀ ತಿನ್ಸು.
ಅಣ್ಣ, ನೀ ತಿನ್ನಿಸ.
ಮಂಜು, ನೀ ಮಧು ತಿನ್ಸು. ಇದು
ಮಾತಿಂದ
ಇದು ಸ್ವಲ್ಪ ಬಾಯಿಗೆ ಹಚ್ಚು. ವಿಡಿಯೋ ಮಾಡ್ಸಲ್ಲ, ಬಾಯಿಗೆ ಸ್ವಲ್ಪ ಹಚ್ಚಿ. ಅಲ್ಲಿ ಎಲ್ಲಿ ಪಾಪ.
ಮದುವೆ ತಿಳಿಸಿದ್ ಬಿಡ್ರಿ.
ಸೊ ಇವತ್ತಿನ ದಿವಸ ನಮ್ಮ ಮನೆಗೆ ನನ್ನ ಮಗನ ಸಮಾನ, ನನ್ನ ಸ್ನೇಹಿತನ ಮಗ ಶ್ರೀ ಮಂಜುನಾಥ್ ಹುಡೇದ ದಂಪತಿ ಮಧು ಮತ್ತು ಮಕ್ಕಳು ಗಂಧರ್ವ, ಗಾನ ಗಂಧರ್ವ ಮತ್ತು ಅಶೋಕ ಚಕ್ರವರ್ತಿ ಜೊತೆಗೆ ಪ್ರಥಮ ಬಾರಿಗೆ ನಮ್ಮ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಮಂಜು ಒಂದೆರಡು ಸಲ ಮುಂಚೆ ಬಂದಿರಬಹುದು.
ಹೌದು, ಮೊದ್ಲು.
ಸೊ ನಮಗೆ ಬಹಳ ಖುಷಿ ಆಗ್ತಾ ಇದೆ. ಈ ಜೋಡಿ ಮುಖದ ಮೇಲೆ ಕಲೆ ನೋಡಿದ್ರೆ, ಹಸನ್ಮುಖಿ ನೋಡಿದ್ರೆ, ನಮ್ಮ ಏನೋ ಒಂಥರ ನಮ್ಮ ಭಾವುಕರಾಗ್ತಾ ಇದೀವಿ.
ಜೋಡಿ ಅದೇ, ನಮಗೂ ಖುಷಿ ಆಗ್ತಾ ಇದೆ, ಅದೇ.
ಸೊ ಈ ಒಂದು ವಿಶೇಷ ಕಲೆ ಅಂತಂದ್ರೆ ಇವನು ಬಹಳ ಒಂದು ವಿದ್ವಾನ್.
ಹಾಡಕ್ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಮಾತುಗಳು ಬರಲ್ಲ.
ಸಂಗೀತದಲ್ಲಿ ವಿದ್ವಾನದನ, ಬಹಳ ಸುಂದರವಾದ ಗೀತೆಗಳನ್ನ ಹಾಡ್ತಾ ಇರ್ತಾನೆ. ಸೊ ಅವನು ಹಾಡುವಾಗ ಅವನು ಹಾಡ್ತಾನಂತ ನಮಗೆ ಅನ್ಸೋದಿಲ್ಲ. ಕಂಪ್ಲೀಟ್ಲಿ ಡೀಪ್ ಆಗಿ ಅದರಲ್ಲಿ ಇನ್ವಾಲ್ವ್ ಆಗಿ ಅವನು ಸೇಮ್ ಇದೇನೋ ಅದೇ ಚಿತ್ರದಲ್ಲಿ ಏನೋ ಗೀತೆ ಇರುತ್ತೆ, ಅದೇ ರೀತಿ ಹಾಡ್ತಾನೆ. ನಾನಂತೂ ಅವನು ಕಂಪ್ಲೀಟ್ಲಿ ಫ್ಯಾನ್ ಇದ್ದೇನೆ. ಸೊ ಅವನ ಕಂಡ್ರೆ ಅಥವಾ ಅವನ ನೋಡಿದ್ರೆ, ಅವನ ಜೋಡಿ ಮಾತಾಡೋದು ಅಂದ್ರೆ ನನಗೆ ಬಹಳ ಬಹಳ ಹೆಮ್ಮೆ.
ಅದೇ ಅದೇ.
ನನ್ನ ಕುಟುಂಬದ ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ನಾನು ಅವನಿಗೆ ಆಮಂತ್ರಣ ಮಾಡ್ತಾ ಇರ್ತೇನೆ. So, ನಾವು ಇರುವಾಗೆ ಅವನು ನಮ್ಮ ಒಂದು ಕುಟುಂಬದ ಫ್ಯಾಮಿಲಿ ಸಿಂಗರ್ ಅಂತ ನಾವು ಅನ್ಕೊಂಡಿದೀವಿ.
ಅದೇ ಅದೇ.
ಅವನು ಹಂಗೆ ಅನ್ಕೊಂಡಿದ್ದಾನೆ. ನನಗೆ ನೋಡಿದ್ರೆ ಸಾಕು, ಅವನಿಗೆ ಒಂದು ಭಯ ಭಕ್ತಿ, ಆಮೇಲೆ ಒಂದು ಗೌರವ ಇದೆ. ಮನೆಯವರಾಗಿ ಒಂದೇ ಕುಟುಂಬದವ್ರ ತರ ಇರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಸೊ ಅವರ ಮಕ್ಕಳಿಗೆ, ಅವರ ಕುಟುಂಬಕ್ಕೆ ಭಗವಂತ ಸಕಲ ಸೌಭಾಗ್ಯ, ಆಯುರ ಆರೋಗ್ಯ ಕೊಟ್ಟು, ನನಗೂ ಸ್ವಲ್ಪ ಹಾಡ್ಲಿಕ್ಕೆ ಕಲಸ ಅಂತ ಹೇಳಿ, ಮತ್ತೆ ಹೆಂಗ್ ಹಾಡೋದು, ಏನ್ ಹಾಡೋದು, ತಾಳಬದ್ಧವಾಗಿ, ಆಮೇಲೆ ಏನೋ ಕರೋಂಗೆ ಮೇಲೆ ಹೆಂಗ್ ಹಾಡೋದು.
ಕಲಿಸ್ತಾನೆ ರೀ.
ನಾ ಸುಮ್ಮನೆ ಹಂಗೆ ನಾನು ಹಾಡ್ಲಿಕ್ಕೆ ಬಹಳ ಇಷ್ಟ ಇದೆ, ಹಂಗೆ ಹಾಡ್ತಾ ಇರ್ತೇನೆ. ಕರೋಂಕೆ ಒಳಗೆ ಹಾಡ್ಲಿಕ್ಕೆ ನನಗೆ ಪ್ರಾಕ್ಟೀಸ್ ಇಲ್ಲ. ಸ್ವಲ್ಪ ಸಾಧ್ಯ ಆದ್ರೆ ಅದನ್ನ ಸ್ವಲ್ಪ ಕಲಿಯೋಣ. ಆಮೇಲೆ ನಮ್ಮ ಆಲ್ರೆಡಿ ಯೂಟ್ಯೂಬ್ ಚಾನೆಲ್ ಇದೆ. ಆ ಯೂಟ್ಯೂಬ್ ಚಾನೆಲ್ ಮೂಲಕ ಫಂಕ್ಷನ್ಗಳಲ್ಲಿ ಹಾಡ್ಲಿಕ್ಕೆ ಆಗದೆ ಇದ್ರು ಕೂಡ ಅಟ್ಲೀಸ್ಟ್ ನನ್ನ ಮನೆಯಲ್ಲಿನೇ ನಾನು ಹಾಡಿ ಬೇರೆಯವ್ರಿಗೆ ತೋರಿಸಬಹುದು ಅಂತ ಅನ್ಕೊಂಡಿದ್ದೀನಿ.
ಅದ್ರಲ್ಲೆಲ್ಲ ಹಾಡಿ, ನಿಮಗ ಹಾಡಿ ತೋರಿಸ್ತಾರೆ. ನಡೀತದಲ್ರಿ.
House. So my house is blessed with your presence.
ಅದೇ ಅದೇ.
ಅಯ್ಯಪ್ಪ, ದೊಡ್ಡ ಮಾತಿದೆ. ನಾವು ಬ್ಲೆಸ್ಡ್. ನಾವು ಆಕ್ಚುಲಿ ಮುಂಚೆನೆ ಬರ್ಬೇಕಾಗಿತ್ತು, ಆದ್ರೆ ಟೈಮ್ ಕೊಡ್ ಬಂದಿರ್ಲಿಲ್ಲ.
ಅದೇ ಹಂಗೆ ಆಗ್ತದಪ್ಪ.
ಸೊ ನಿನ್ನೆ ಅಂಕಲ್ ಬರ್ಡೇ, ಸೊ ನಮ್ ಪ್ರೋಗ್ರಾಮ್ ಕಾರಣಕ್ಕಾಗಿ ನಾವು
ಕೇರ್ ಮಾಡಿದ್ ಇಷ್ಟ ಆಯ್ತು, ನಿಮ್ ಮನಿನೂ ಇಷ್ಟ ಆಯ್ತು, ಎಲ್ಲ ಇಷ್ಟ ಆಯ್ತು.
ಮನೆಯೊಳಗೆ ಇರೋರು ಇಷ್ಟ ಆಗಿದ್ದಾರೆ.
ಅದ ಇಲ್ಲ, ಹಾ, ಎಲ್ಲಾರು ಇಷ್ಟ ಆಯ್ತು.
ಓಕೆ ಮಾ, thank you.
ಈಗ ಮಂಜು ಮಾತಾಡ್ತಾನೆ.
ಹಾಂ.
ನಮಸ್ಕಾರ, ಸಾಂಗ್ಲಿ ಎಂಟರ್ಟೈನ್ಮೆಂಟ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ವಂದನೆಗಳು. ಸೊ ನಾವು ಬೆಳಗಾವಿಗೆ ಬಂದಿದ್ದೀವಿ. ಆಲ್ಮೋಸ್ಟ್ ನಮ್ಮ ಸಾಂಗ್ಲಿ ಕುಟುಂಬಕ್ಕೆ ಮತ್ತು ನಮ್ಮ ಹುಡೇದ ಫ್ಯಾಮಿಲಿಗೆ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರ್ತದೆ ಮಂಜುನಾಥ್ ಹುಡೇದ ಬೆಳಗಾವಿದಲ್ಲಿ ಇದ್ದಾನೆ
ಬಾಂಧವ್ಯ.
ಹಾಂ ಹಾಂ.
ಅಂತೇಳಿ. ಸೊ ಇಷ್ಟು ಬಂದ್ರು ಕೂಡ ನಾವು ಇಲ್ಲಿ ಬಂದು ಬರ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಸುದೈವ ಅದು ಒಂದು ಟೈಮ್ ಬೇಕಾಗಿತ್ತು. ಸೊ ನಿನ್ನೆ ಅವ್ರ ಬರ್ಡೇ, ಸೊ ನಾವು ಹೊರಗಿದ್ದು ಇರೋ ಕಾರಣಕ್ಕಾಗಿ ಅವ್ರ ಅಟೆಂಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹ್ಞೂ.
ಸೊ ಇವತ್ತು ನಾವು ಎಲ್ಲ ಆಯ್ತು ಅಂತ ಹೇಳಿ ಅವ್ರಿಗೆ ಭೇಟಿ ಆದಂಗೆ ಆಯ್ತು ಅಂತ ಹೇಳಿ ಬಂದ್ವಿ. ಸೊ ನಾನು ಆಕ್ಚುಲಿ ಫ್ಯಾಮಿಲಿ ಕರ್ಕೊಂಡು ಬರ್ತಾ ಇರೋದು ಇದು ಫಸ್ಟ್ ಟೈಮ್ ಇಲ್ಲಿ ಮನೆಗೆ, ಹೆಂಡತಿ ಮಕ್ಕಳ ಜೊತೆಗೆ.
ಫಸ್ಟ್ ಫಸ್ಟ್ ಟೈಮ್.
ನಾನು ಇನ್ನೂ ಚಿಕ್ಕವನಿದ್ದಾಗ ಈ ಮನೆಗೆ ಬಂದಿದ್ದು, ಮೂರಿಂದ ನಾಲ್ಕು ಸತಿ ಇಲ್ಲಿ ಬಂದಿರ್ಬೋದು.
ಹಾಂ ಹಾಂ. ಹೌದೌದು.
ಸೊ ನಾ ಎಲ್ಲ ಮನೆಯೆಲ್ಲ ನೋಡ್ಬೇಕಾದ್ರೆ ಇಡೀ ಕಂಪ್ಲೀಟ್ ಅದೇ ಗೋಡೆಗಳು ಅದಾವ, ಆದ್ರೆ ಗೋಡೆಗಳೆಲ್ಲ ಚೇಂಜ್ ಆಗಿದಾವ. ಅಂದ್ರೆ ಪ್ರತಿಯೊಂದು ಕೂಡ ಇಲ್ಲಿ ನಾವು ಏನು ನಾ ತಿಳ್ಕೊಂಡೆ ಅಂತಂದ್ರೆ ಹೊಸದಾಗ್ತಿರ್ಬೇಕು ಮನುಷ್ಯ, ಹಳೆದನ್ನ ನಾವು ಬಿಡ್ತಾ ಇರ್ಬೇಕು, ಹೊಸದಾಗ್ತಾ ಇರ್ಬೇಕು, ಅಪ್ಡೇಟ್ ಆಗ್ತಾ ಇರ್ಬೇಕು.
ಹಾಂ ಹ್ಞೂ ಹ್ಞೂ ಹ್ಞೂ. ಹಾಂ.
ಪರಿವರ್ತನೆ.
ಸೊ ಪರಿವರ್ತನೆ ಜಗದ ನಿಯಮ ಅಂದಂಗ ಪ್ರತಿಯೊಂದು ಕೂಡ ಇಲ್ಲಿ ಪರಿವರ್ತನೆ ಆಗಿದೆ. ಬಟ್ ಮನೆಯಾಗಿರುವಂತ ಮನುಷ್ಯರು ಮತ್ತು ಮನಸ್ಸುಗಳು ಆಗಿನ ಪ್ರೀತಿ ಏನೈತಲ್ಲ, ಇದು ಖಂಡಿತವಾಗ್ಲೂ ಹಂಗೆ ಐತೆ, ಅದೇ ಆತ್ಮೀಯತೆ.
ಒಂದು ನಿಮಿಷ.
ಬಂದ ತಕ್ಷಣ ಅವತ್ತು ನನಗೆ ಹೆಂಗ ಸ್ವಾಗತ ಮಾಡಿದ್ರು, ಸೊ ಇವತ್ತು ನನ್ನ ಹೆಂಡತಿ ಮಕ್ಕಳ ಸಮೇತವಾಗಿ ಹಂಗೆ ಸ್ವಾಗತ ಮಾಡ್ಕೊಂಡಿದ್ದಾರೆ. ಸೊ ಬಹಳಷ್ಟು ಖುಷಿ ಆಯ್ತು. ಅಂಕಲ್ನಿಂದ ಜಾಸ್ತಿ ಕಲಿಯೋಳಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ ಅವರಲ್ಲಿರುವಂತಹ ತಾಳ್ಮೆ, ಅವರಲ್ಲಿರುವಂತಹ ಏನಿಲ್ಲ ಅಂತಂದ್ರು ಒಂದು ಸಂಯಮ, ಅವರಲ್ಲಿರುವಂತಹ ಸಂಯಮವನ್ನ ಜಾಸ್ತಿ ಕಲೀಲಿಕ್ಕೆ ಇಷ್ಟಪಡ್ತೀನಿ ಜಾಸ್ತಿ. ಮತ್ತು ನನ್ನ ಹೆಂಡತಿಗೂ ಸಾರಿ ಕೇಳ್ತೀನಿ, ಯಾಕಂದ್ರೆ ನಾನು ಸಿಕ್ಕಾಪಟ್ಟೆ ಅಕ್ಕಿ ಮೇಲೆ ರೇಗಾಡ್ತಿರ್ತೀನಿ, ಸಾರಿ.
ಬೇಡ ಬೇಡ, ಹಂಗ್ ಮಾಡಕ್ ಹೋಗ್ಬೇಡ.
ನೀನು ರೇಗಾಡಬೇಡ.
ಸೊ ಅದಂತೂ ಸತ್ಯ, ಅದನ್ನ ಯಾರೂ ಅಳಿಸ್ಲಿಕ್ಕೆ ಆಗೋದಿಲ್ಲ.
ಅದೇ ಬೇಡ ಬೇಡ, ಹಂಗ್ ಮಾಡ.
ಸೊ ನಮಗೇನಂತಂದ್ರೆ ಈ ಶಿವ ಪಾರ್ವತಿ ಇರುವಂತಹ ಕೈಲಾಸಕ್ಕೆ ಬಂದಂಗೆ ಅನುಭವ ಆಯ್ತು.
ಓ, ವೆರಿ
ಯಾಕೆಂತಂದ್ರ
ಎಷ್ಟು ದೊಡ್ಡ ಮಾತು.
ಗುಡ್.
ಎಲ್ಲಿ ಒಳ್ಳೆ ಮನ್ಸುಗಳಿದಾವ, ಎಲ್ಲಿ ಅಂಥದ್ದು ಇಲ್ಲಿ ನಮ್ಗೆ ಕಾಣ್ತದೆ. ಯಾಕೆಂತಂದ್ರ ಅಷ್ಟು ಚೆನ್ನಾಗಿ ಮನೆ ಇಟ್ಕೊಂಡಾರ, ಮನಸ್ಸುಗಳನ್ನ ಇಟ್ಕೊಂಡಿದಾರ. ಸೊ ಅವ್ರು ಹೇಗಿದ್ರು ಹಾಗೆ ಇದಾರ, ಅದೇ ಕಂಟಿನ್ಯೂಟಿ ಇಟ್ಕೊಂಡಿದಾರ. ಸೊ ಯಾವ ಅಂದ್ರೆ ಮನೆಯೊಳಗಾಯ್ತು ಹೊರಗಾಯ್ತು, ಆ ವ್ಯಕ್ತಿಗೆ ಇರುವಂತಹ ಗೌರವ, ಆ ವ್ಯಕ್ತಿಯನ್ನ ಪ್ರೀತಿಸುವಂತಹ ಜನ ಇರ್ತಾರಲ್ಲ, ಸೊ ಅಲ್ಲಿ ನಮ್ಗೆ ಅರ್ಥ ಆಗ್ತದ ಆ ವ್ಯಕ್ತಿ ಯಾವ ರೀತಿಯಾಗಿ ತನ್ನನ್ನು ಕಾಪಾಡ್ಕೊಂಡ್ ಬಂದಿದಾನಂತ. ಸೊ ನಿಮ್ಮ ಮಾರ್ಗದರ್ಶನ ಸದಾಕಾಲ ನಮ್ಮ ಮೇಲೆ ಅಂಕಲ್, ಆಶೀರ್ವಾದ ಇರ್ಲಿ. ಆ ಪ್ರೀತಿ, ವಿಶ್ವಾಸ, ಹಾರೈಕೆ ಸದಾಕಾಲ ನಮ್ಮ
ಅದೇ ಅದೇ, ನಾವು
ಸೊ ಯಾವತ್ತು
ಕುಟುಂಬದ ಮೇಲೆ ಇರ್ಲಿ.
ಅದೇ ಇರ್ತದ, ಯಾವಾಗ್ಲೂ
ಇರ್ತದ, ಏನ್ ಚಿಂತೆ
ಸೊ
ಇರ್ತದಪ್ಪ.
ಮಾಡ್ಕೋಬೇಡ.
ಹಾ.
ಬಹಳ ಖುಷಿ ಆಯ್ತು. ರೀತಿಯಾದಂತ ಬದಲಾವಣೆ ಅಂಕಲ್ ಅಲ್ಲಿ ಅಂಟಿ ಯಾವುದೂ ಕಮ್ಮಿ ಆಗಿಲ್ಲ.
ಪ್ರೀತಿಯಲ್ಲಿ ಏನ್ ಬದಲಾವಣೆ ಆಗಿಲ್ಲ, ಏನು ಹೆಚ್ಚಿಗೆನೇ ಆಗಿಲ್ಲ.
ಸೊ ನಾ ಫ್ಯಾಮಿಲಿ ಕರ್ಕೊಂಡ್ ಬಂದಿದ್ದು, ನಾ ಯಾಕಿಷ್ಟು ರಾಯರು ತಡ ಮಾಡಿಸಿದ್ರು, ಇಂಥ ಒಂದು ಸುದೈವಕ್ಕಾಗಿ ತಡ ಮಾಡಿಸಿದ್ರು ಅಂತ ನಾ ಭಾವಿಸ್ತೀನಿ. ಬಟ್ ಇವತ್ತು ಬಂದಿದ್ದು ಬಹಳ ಖುಷಿ ಆಯ್ತು. ಸೊ ಎಲ್ಲಾ ಸಾಂಗ್ಲಿ ಚಾನೆಲ್ನ, ಎಂಟರ್ಟೈನ್ಮೆಂಟ್ ಚಾನೆಲ್ನ ವೀಕ್ಷಕರನ್ನ ಏನ್ ಕೇಳ್ಕೊಳ್ತೀನಿ ಅಂತಂದ್ರೆ, ಈ ದಯವಿಟ್ಟು ಈ ವಿಡಿಯೋ ನೀವು ನೋಡ್ತಾ ಇದ್ರಿ ಅಂತಂದ್ರೆ, ಸೊ ಎಲ್ಲೋ ಹೊರಗಿನವ್ರು ಯಾರು ಇರಂಗಿಲ್ಲ.
ಇದು.
ಇವ್ರು ಏನ್ ಮಾಡ್ತಿರ್ತಾರ, ಪ್ರಪಂಚವನ್ನ ಇವ್ರು ಹೆಂಗ್ ನೋಡ್ತಿರ್ತಾರ, ಅಲ್ಲಿ ಒಂದು ಸುಂದರವಾಗಿರ್ತಕ್ಕಂಥ ಕಲಿಕೆ ಅದ. ಸೊ ಎಷ್ಟು ಎಂಜಾಯ್ ಮಾಡ್ತಿರ್ತಾರ ಜೀವನದೊಳಗೆ. ಎಲ್ಲರಿಗೂ ಟೆನ್ಷನ್ ಅದಾವ, ಎಲ್ಲರೂ ಹೈಪರ್ ಟೆನ್ಷನ್ ಆಗಿದಾರ, ಎಲ್ಲವೂ ಆಸ್ತಿ ಗಳಿಕೆ ಹಿಂದೆ ಬೆನ್ ಹತ್ತಿದಾರ, ಅಥವಾ ಇನ್ನೊಂದೇನೋ ಮತ್ತೊಂದು ಈಗ ಇವತ್ತು ಸಿಕ್ತು ನಾಳೆ ಅದು ಸಿಗ್ಬೇಕು ಮತ್ತೊಂದು ಸಿಗ್ಬೇಕು ಅಂತ ಹೋರಾಡ್ತಿರ್ತಾರ. ಇರುವಂತಹ ಬದುಕನ್ನ ಎಷ್ಟ್ ಚೆನ್ನಾಗಿ ನಾವು ಪ್ರೀತಿಸ್ಬೇಕು, ಇರುವಂತಹ ಬದುಕಲ್ಲಿ ನಾವು ಹೆಂಗ್ ಬದುಕಬೇಕು ಅನ್ನೋದನ್ನ ನೀವು ಹತ್ತಿರದಿಂದ ನೋಡ್ಬೇಕಾದ್ರೆ ಸಾಂಗ್ಲಿ ಎಂಟರ್ಟೈನ್ಮೆಂಟ್ ಚಾನಲ್ ನೀವು ವಿಸಿಟ್ ಮಾಡಿದ್ರಿ. ದಯವಿಟ್ಟು ಈ ಮಾತು ಸುಳ್ಳಲ್ಲ, ನೀವು ಅವ್ರ ವಿಡಿಯೋಗಳನ್ನ ನೋಡ್ಕೊಂತ ಬರೀ. ಅಲ್ಲಿ ನಿಮ್ಗೊಂದು ನಿಮಗೆ ಗೊತ್ತಿಲ್ಲ ಒಂದು ಪಾಠ ಸಿಗ್ತದ. ಬದುಕಂದ್ರೆ ಹೇಗೆ, ಹೆಂಡತಿ ಜೊತೆ ಹೇಗಿರ್ಬೇಕು, ಮಕ್ಕಳ ಜೊತೆ ಹೇಗಿರ್ಬೇಕು, ಸಪೋಸ್ ನಮ್ಮ ಹಳೆ ಕಾಲದ ಮಿತ್ರ ಯಾರು ಸಿಕ್ಕರೆ ಅವ್ರನ್ನ ಹೇಗೆ ಮಾತಾಡಿಸ್ಬೇಕು, ಪ್ರೀತಿ ವಿಶ್ವಾಸ ಇವೆಲ್ಲವೂ ಏನಂತಂದ್ರೆ ಸಾಂಗ್ಲಿ ಎಂಟರ್ಟೈನ್ಮೆಂಟ್ ಚಾನಲ್ ನೋಡೋದ್ರಿಂದ ನಿಮ್ಗೆ ಸಿಗ್ತದ. ಸೊ ಇದು ಯಾವುದು ಕೂಡ ಅತಿಶಯೋಕ್ತಿ ಅಲ್ಲ, ಇದು ನಿಜಾನೇ ಐತಿ. ಬೇಕಾದ್ರೆ ನೀವು ಹೋಗಿ ಆ ವಿಡಿಯೋನ ನೋಡಿದ್ರಿ. ಮತ್ತು ಈ ವಿಡಿಯೋನ ನೋಡ್ತಾ ಇರೋರು ಅಥವಾ ಇದನ್ನ ಜಾಸ್ತಿ ಹಂಚ್ಕೊಳ್ರಿ. ಆಮೇಲೆ ಸಾಂಗ್ಲಿ ಎಂಟರ್ಟೈನ್ಮೆಂಟ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸೊ ಇವರಿಂದ ಅದರಿಂದ ಏನ್ ಗಳಿಸೋದಂತದ್ ಏನಿಲ್ಲ, ಅಂಕಲ್ಗೆ ಏನು ದೇವ್ರು ಕೊಡ್ಬೇಕಾಗಿ ಎಲ್ಲ ಕೊಟ್ಟಿದಾನ. ಬಟ್ ಅವ್ರ ಒಂದು ಎಂಟರ್ಟೈನ್ಮೆಂಟ್, ಅವ್ರಿಗೊಂದು ಮನ್ಸಿಗೆ ಖುಷಿ ಸಲುವಾಗಿ, ಮೆಮೊರಿ ಸಲುವಾಗಿ ಇವ್ರು ಮಾಡ್ತಿದ್ರ.
ಮೆಮೊರಿ.
ಸೊ ಹಂಗಾಗಿ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಪ್ರೀತಿ ವಿಶ್ವಾಸ ಈ ಸಾಂಗ್ಲಿ ಎಂಟರ್ಟೈನ್ಮೆಂಟ್ ಚಾನಲ್ ಮೇಲೂ ಇರ್ಲಿ, ಅವ್ರ ಕುಟುಂಬದ ಮೇಲೆ ಇರ್ಲಿ, ಹಾಗೆ ನಮ್ಮ ಕುಟುಂಬದ ಮೇಲೆ ಇರ್ಲಿ. Thank you, ಧನ್ಯವಾದಗಳು.
ಸೊ ಬಹಳ ಸುಂದರವಾದ ಮಾತುಗಳನ್ನು ಮಾತಾಡಿದ್ರಿ.
ಸದಾ ಯಾವಾಗ್ಲೂ ಇರ್ತದೆ ಮಾತು.
ನಮ್ಮ ಮನಸ್ಸಿಗೆ ನಿಮ್ಮ ಮಧುರಾದ ಮಾತುಗಳು ನಮ್ಮ ಮನ ಮುಟ್ಟಿದವು, ಹೃದಯ ತಟ್ಟಿದ್ದು.
ನನಗಂತೂ ಹೆಂಗಾಗ್ತೈತೆ ಮಾತು ಕೇಳಿ. ಅದೇ,
Thank you, ಧನ್ಯವಾದ.
ಯಾಕಂದ್ರೆ ನಾವು ಇನ್ನೂ ಮಾತಾಡೋದು ಕೂತ್ವಿ ಅಂದ್ರೆ ಅಲ್ಲಿ ಹೊಟ್ಟೆ ಬಂದಾಕೋದು ಬೇಡ.
ಇದು ಒತ್ತು ಮತ್ತೆ ಹಾಂ ಒತ್ತು ಹಾಂ ಮತ್ತೆ ಒತ್ತು ಹಾಂ ಓಕೆ.
ಓ. ಹಾ, ಆಗ್ತದ.
ಹಾಂ, ಅದೇ ಅಮ್ಮಗೆ ಜಾಗ.
ಅಮ್ಮ ಜಾಗ ಕೊಡ್ರಿ, ಅಮ್ಮ ಕುತ್ಕೊಲಿ ಇಲ್ಲಿ, ಅಮ್ಮ ಕರ್ಕೋರಿ.
ಅಮ್ಮ ಜಾಗ ಕೊಡು.
ಹಾ.
ಬಾಯ್ ಬಾಯ್ ಮಾಡ್ರಿ.
ಬಾಯ್ ಮಾಡಿ. ನೀವು ಹೊಟ್ಟೆ ತುಂಬ ಊಟ ಮಾಡ್ಬೇಕಲ್ಲಿ. ಹೋಟೆಲ್ಗೆ ಯಾಕೆ ಹೋಗ್ತೀವಿ? ಹಾ, ಮತ್ತೆ ಊಟ ಮಾಡ್ಬೇಕಲ್ಲ. ಮತ್ತ ನೀವು ಕೈಲಿ ಊಟ ಮಾಡ್ತೀರಿ, ತಿನ್ನಿಸ್ಬೇಕು? ಕೈಲಿ ಮಾಡ್ತೀರಿ ನೀವಿಬ್ರು? ಮತ್ ಭಾಳ ಜನ ಅದೇರಿ ನೀವು. ಮನೆ ಇದೇನಾ?
ಹಿಂಗ
ಹೌದಾ?
ಹಿಂಗ ಹೋದ್ಕೂಡ್ಲೆ ಅಲ್ಲಿ ವಾಟರ್ ಟೆಂಪಲ್, ಆ ಕಡೆ ಹಿಂಗ್ ರೈಟ್, ರೈಟ್ ಹಿಂಗುಲೆ, ಮತ್ತ್ ಹಿಂಗ, ಮತ್ತ್ ಹಿಂಗ ಹೋಗಿ, ಮತ್ತ್ ಈ ಕಡೆ ಈ ಕಡೆ ಲೆಫ್ಟ್ ಹೋಗಿ,
ಹಾ. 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 ಹಾ.
ಲೆಫ್ಟ್ ಹೋ ರೈಟ್ ಹೋ ರೈಟ್ ಹೋ
ರೈಟ್ ಹೋಗಿ,
ಹಾ.
ಲೆಫ್ಟ್ ಹೋ, ನಮ್ಗೆ ಹೆಂಗೆ ಗೊತ್ತಾಗೋದು?
ರೈಟ್ ಹೋಗಿ, ಮತ್ತೆ ಮನೆ.
ಹಾ, ಅಷ್ಟು ದೂರ ಇದೇನಾ? ಲೆಫ್ಟ್ ರೈಟ್ ಅಲ್ಲಿ ಮನೆ ಹೆಸರೇನು? ಏನು?
ಹಿಂದಿನಾಗ ಬರ್ತದೆ.
ಹಿಂದಿ ಒಳಗೆ ಬರ್ತದ?
ಹಿಂದಿ ಹಿಂದಿ.
ಓಕೆ, ಅವರು ಬಂದ್ರಲ್ಲ ಅಲ್ಲಿ ನೋಡು, ಅಪ್ಪ ಅದು ಬಂದ್ರು ಅಲ್ಲಿ ನೋಡು. ಬರೀಗ ಇಲ್ಲಿ ನೋಡು ಹೆಂಗೈತಿ ನೋಡು. ಅವನು ಮೊನ್ನೆ ಹಿಂಗೆ ಹೋಗಿ ಅಂಟ್ಕೊಂಡು ಗೊತ್ತಾರಂತ ಅಲ್ಲಿ ಹಾಸ್ಪಿಟಲ್ದಾಗ. ಇಲ್ಲಿ ಬಂದಿದ್ದೀವಿ ನಾವು, ಕರೀಂ ಕಿಚನ್ಸ್ ಅಂತ ಹೇಳಿ ಫೇವ್ರೇಟ್ ನಮ್ದು ಇಲ್ಲಿ. ಬರ್ರಿ, welcome ನಿಮಗ. ಇಲ್ಲಿ ಹೆಂಗ್ ಹೋಗ್ತಾ ಇದಾರೆ ನೋಡಿ ಇಬ್ರು.
ಅಲ್ಲೇ ಹಂಗೆ ಆಗ್ತದ ಅದ. ಈಗ ಒಂದ್ ಸ್ವಲ್ಪ ರೂಢಿ ಆಯ್ತಲ್ಲ, ಅವ್ರ ಮಕ್ಕಳು ಎಲ್ಲ ಹಂಗ ಮಾಡ್ತಾರ ಈಗ. ನೋಡಿ, ಕೈ ಬಿಟ್ಕೊಂಡು ಅಲ್ಲಿ ಹೋಗಿದಾರೆ ನೋಡಿ ಇಬ್ರು. ಕುತ್ಕೋರಿ ಈಗ, ನಿಮ್ ನಿಮ್ ಜಾಗ ತಗೊಳ್ರಿ. ಹಾ, ಅಲ್ಲಿ ನೋಡ, ಅನ್ನ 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 ಅಂತ ಅಲ್ಲಿ ನೋಡು, ಅನ್ನನ ಬರ್ಬೇಕೀಗ. ಇದಾನ ಏನ್ ಬೇಕು ನಿಂಗ? ಹಾ, ನೋಡು ಎಲ್ಲ ಏನೇನ್ ಬೇಕು ಹೇಳು. ಅಮ್ಮನ್ ಜೊತೆ ಕೇಳು, ಅಮ್ಮ ಊಟ ಹೆಂಗಿತ್ ಕೇಳು.
ಊಟ ಹಂಗೈತೆ ಸೂಪರ್. ಅಪ್ಪ ಅಪ್ಪ, ಊಟ ಹಂಗೈತಿ?
ಓ, ಊಟ ಸೂಪರ್ ಆಗಿತ್ತಲ್ಲ. ನೀನ್ ಊಟ ಮಾಡಿದೆ?
ನನಗೆ
ಹಾ,
ಅಣ್ಣ.
ಅನ್ನ ಅನ್ನ
ಅಜ್ಜ ಊಟ ಹೆಂಗಂತ ಕೇಳ.
ನಿಂಗ.
ಛೋಟಾ ಬ್ಲಾಗರ್, ಛೋಟಾ ಬ್ಲಾಗರ್.
ಅನ್ನ ಊಟ ಹೆಂಗಿತ್ತ ಅನ್ನ? ಅನ್ನ ಊಟ ಹೆಂಗಿತ್ತು?
ಓಯ್, ನಿಂಗ ಅಣ್ಣ.
ಚಕ್ರವರ್ತಿ ಊಟ ಹೆಂಗಿ?
ನಿಂಗ.
ಚಲೋ ಐತಿ.
ಇಲ್ಲ, ಅದನ್ನ ಹಂಗ ಅಪ್ಲೋಡ್ ಮಾಡ್ರಿ.
ಅದ ಅದ ಅಬ್ಬು ಹಿಂಗ. ಹಾ, ಅಲ್ಲ, ಅವ್ರ ಕಡೆ ಇನ್ನೊಮ್ಮೆ ತಗೋ.
ಏನ್ ಸರ್? ಛೋಟಾ ಬ್ಲಾಗರ್,
ಹಾ, ಕೇಳ. ಅಪ್ಪಾಜಿ ಕೇಳ.
ಛೋಟಾ ಬ್ಲಾಗರ್.
ನನಗ್ ಕೇಳಲ್ಲ,
ಹಾಯ್. ಏನ್ ಬ್ಲಾಗ್ ಮಾಡತ್ತಿ?
ನನಗ್ ಕೇಳಲ್ಲ.
ಅದ.
ಹಾ, ಮತ್ತೇನ್ ಮಾಡತ್ತಿ?
ಊಟ ಅಂತೂ ಬಹಳ ಮಸ್ತ್ ಇತ್ತು. ನಾ ಅಂತೂ ಇಷ್ಟು ಊಟ ಮಾಡ್ದೆ ನೋಡ್ರಿ, ಹೇಳಾಕ ಬರ್ವಾತ ಈಗ. ಹೆಂಗಿತ್ತಪ್ಪ ಊಟ?
ಚಲೋ.
ಚಲೋ ಇತ್ತ? ಹೆಂಗ್ ಚಲೋ ಇತ್ತ? ಬಹಳ ಚಲೋ ಇತ್ತ. Okay, thank you. ಅವರ ಅಪ್ಪಾಜಿ ಮತ್ತ ಅಮ್ಮನ್ ಮುಖದ ಮೇಲೆ ಖುಷಿ, ಮಗನ್ ಖುಷಿ ನೋಡ್ತಾ ಇದಾರ ಅವ್ರ. ನಮ್ಮ ಮಗ ಯಾವ ರೀತಿ ಮಾಡ್ತಾ ಇದಾನ, ಹೆಂಗ್ ರೆಡಿ ಮಾಡ್ಕೋತಾ ಇದಾನ.
ಇದು ಮನು.
ಅಯ್ಯೇ, ಬಡಿ ಶುಪ್ ತಗೋತಾ ಇದಾನ.
ಮನು ಈ ಕಡೆ ಇಟ್ಕೊ.
ಊಟ ಅಂತೂ ಚೆನ್ನಾಗ್ ಮಾಡಿದ್ವಿ. ಎಲ್ಲ ಮೊಬೈಲ್ ತಗೊಂಡ್ರಲ್ಲ ನೋಡಿ. Thank you ಅಂತ ಬರ್ತಾರ ನೋಡಿ. ನಾವ್ ಅವ್ರಿಗೆ thank you ಹೇಳ್ಬೇಕು, ನಮ್ಗ thank you ಹೇಳತ್ತಾರ ಅವ್ರು. ಒಂದ್ ಕಡೆ ಹೋಗಿದಾನ, ಎಷ್ಟ್ ಅಟ್ಯಾಚ್ಮೆಂಟ್ ಆಗದ ಪಾಪ. ಕೈ ಮಾಡತಾನ, ಗಾಡಿ ತೆಗಿ, ಬಾಗ್ಲ ತೆಗಿ ಅನ್ನತಾನ. ಅಲ್ಲಿ ನೋಡಿ ಕೆಲ್ಸ. ಅವ ಹೋದ. Okay okay
Thank you ಅಂತೀರಿ.
okay, thank you.
Bye.
ಯಾಕಮ್ಮ thank you? ಯಾಕ ಬಂದ್ರೆ ಖುಷಿ ಆಯ್ತು ನೋಡಿ ನಮಗ. ಅದೇ ಅದೇ ಬರ್ತೀವಲ್ಲ.
ನಮ್ಮ ಮನೆಗೆ ನೀವು ಈ ಮೂಲಕ ಸಾಂಗ್ಲಿ ದಂಪತಿಗಳಲ್ಲಿ ಕೈ ಮುಗಿದು ಕೇಳಿಕೊಳ್ಳೋದು, ನಿಮ್ಮ 3 ವರ್ಷದ ಬಗ್ಗೆ ನಾವು ಈಡೇರಿಸಿದ್ವಿ. ಬಂದಿಲ್ಲ ಬಂದಿಲ್ಲ ಅಂತ ಭಯ ಆಗಿತ್ತು.
ಹಾ,
ಸೊ ನಾವು ಬಂದೀವಿ. ಇನ್ನು ನೀವು ದಂಪತಿಗಳ ಸಮೇತ, ಕುಟುಂಬ ಸಮೇತ ನಮ್ಮ ಮನೆಗೆ ನೀವು ಬಂದು ಅದೇನಂತಾರಲ್ಲ,
ಆಯ್ತಾಯ್ತು.
ಬರ್ತೀವಿ.
ಕುಚಲನ ಹಾಗೂ ಕೌನ್ಸಿಲ್ ದಯವಿಟ್ಟು ಬರ್ರಿ.
ಅಲ್ಲ, ಹಂಗ ಹಂಗ ಅನ್ನಕ್ ಹೋಗ್ಬೇಡಪ್ಪ.
ಈ ಬರ್ಲಿಲ್ಲ ಅಂದ್ರೆ ಎಲ್ಲ ಸಾಂಗ್ಲಿ ಎಂಟರ್ಟೈನ್ಮೆಂಟ್ ಇದಕ್ಕೆ ನೀವೇ ಸಾಕ್ಷಿ.
ಬರ್ತೀವಿ ಬರ್ತೀವಿ. ಏನ್ ಹೇಳ್ತಾ ಇದಾರೆ?
ನಾವು ಅವ್ರ ಮನೆಗೆ ಬಂದೀವಿ, ಅವ್ರು ಇನ್ನು ನಮ್ಮ ಮನೆಗೆ ಬರ್ಬೇಕು.
ಹಾ,
ಆಯ್ತು ಆಯ್ತು.
ಆಯ್ತಪ್ಪ, ಆಯ್ತು. ಓಕೆ ಓಕೆ, ಬರ್ತೀವಿ. ನೀವು ಆರಾಮಾಗಿ ನಕ್ಕೊಂಡ್ ಮಾಡ್ಕೊಂತ ಇರ್ತೀರಲ್ಲ, ಅದೇ ನಮ್ಗ್ ದೊಡ್ಡ ಖುಷಿ ಅದ. ಮತ್ ಬರ್ತೀವಿ, ಮತ್ ನೀವು ಬರ್ತಾ ಇರಿ. ಹ್ಮ್.
ಮನೆ ಬಂದ್ ಕೂಡ ದಾರಿ ಹೇಳ್ರಿ, ಅಲ್ಲಿ ಗಾಡಿ ನಿಲ್ಲಿಸ್ತೀವಿ.
ದಾರಿ ಎಲ್ಲಿ ಇದೆ ನಿಮ್ ಮನೇದ್ ಹೇಳಿ.
ನಿಮ್ದು ಮನಿ ಮಾತಾಡ.
ವಿಡಿಯೋ ಮಾಡಿದ್ರು.
ಮತ್ತೆ ಅಮ್ಮ ಅಪ್ಪ ಸರಿಯಾಗಿ ನೋಡ್ಕೋರಿ. ಹಾ, ಮತ್ತೆ ಪ್ರೀತಿಯಿಂದಿರಿ. ಅಮ್ಮ ಊಟ ಮಾಡ್ಲಿಲ್ಲ ಅಂದ್ರ ಅಮ್ಮ ಊಟ ಮಾಡಂತ ಹೇಳ್ಬೇಕು. ಈ ಕಡೆ ನೋಡ್ರಲ್ಲ, ಇಬ್ರು ಎಲ್ಲಿದ್ದೀರಿ? ಅಮ್ಮ ಅಪ್ಪ ನಿಮ್ ಸಲುವಾಗಿ ಏನ್ ಮಾಡ್ತಾರು?
ಸ್ಕೂಲ್ ಕೊಡ್ತಾರ, ಬಟ್ಟೆ ಕೊಡ್ತಾರ, ತಿನ್ನ ಕೊಡ್ತಾರ, ಉಣ್ಣ ಕೊಡ್ತಾರ, ಬೆಕ್ಕ ಕೊಡ್ತಾರ, ನಾಯಿ ಕೊಡ್ತಾರ.
ಹೌದಾ?
Okay, thank you, thank you ಅನ್ರಿ. ಜೋರ್ಲೆ ಅನ್ರಿ.
Thank you.
Thank you. ನೀ ಅನು ಅಪ್ಪು.
ಗಂಧರ್ವ.
ಹಾ, ಗುಡ್ ಬಾಯ್.
ಮುಂದದಾರ. ಹಾ ಹಾ, ಓಕೆ ಓಕೆ.
ಹಾ ಹಾ ಹಾ.
ಹೌದೌದು, ನಿಂತ್ರಲ್ಲ ಇಲ್ಲಿ. ಹಾ, ಓಕೆ ಓಕೆ. ಅಮ್ಮ ಇಳಿದ್ರು ನೋಡು ಈ ಕಡೆ. ಆಯ್ತಾಯ್ತು, ಓಕೆ ಓಕೆ. ಈ ಕಡೆ ಇಳಿಬೇಕಂತ್ರಿ ಕೆಳಗ. ನಿಮಗ್ thank you ನಿಮಗ.
Thanks ಯಾಕ್ರಿ? ನಾವ್ ಹೇಳ್ಬೇಕು thanks.
Okay.
ಯಾಕ? ನೀವು ಹುಡುಗರ್ಗ ಪರಿವಾರ ಸಹಿತ ನೀವು ಇಲ್ಲ, ಪರಿವಾರ ಸಹಿತ ನೀವು ಬಂದ್ರಲ್ಲ, ಅದು ಖುಷಿ ಮೊದ್ಲ.
ಟೈಮ್ ಸ್ಪೆಂಡ್ ಮಾಡಿದ್ವಿ.
ಟೈಮ್ ತಕೊಂಡ ಹುಡುಗರ್ ಕೈ ಹಿಡಿಬೇಕು ನೋಡು. ಓಕೆ.
ಓಕೆ.
ಆರಾಮಾಗಿರಿ.
ಗಂಧರ್ವ ಚಕ್ರವರ್ತಿ.
ಇಲ್ಲಿ ರೈಟ್ ಹೋದ್ರಿ.
ಹಾ.
ಆ ಮಹಾದೇವ್ ಟೆಂಪಲ್ ಹಿಂದಿನ ಮನೆ ರೀ.
ಹೌದಾ, ಆಯ್ತಾಯ್ತು.
ಸ್ಟ್ರೇಟ್ ಹೋದ್ರೆ ಮಹಾದೇವ್ ಟೆಂಪಲ್ ಅದ.
ಆ ಮಹಾದೇವ್ ಟೆಂಪಲ್ ಇದ್ರೆ ಮಹಾದೇವ್ ಟೆಂಪಲ್ ಹಿಂದಿನ ಮನಿನ ನಮ್ದು.
ಓಕೆ ಓಕೆ, ಆಯ್ತಾಯ್ತು.
ಬರ್ರಿ ಹಂಗಾರೆ.
ಭೇಟಿ.
ಮಂಜು, ಮಧು ಸರಿಯಾಗಿ ನೋಡ್ಕೋ. ಮಧು, ನೀನು ಮಂಜು ಸರಿಯಾಗಿ ನೋಡ್ಕೋರಿ.
ಅವ್ರು ನೋಡ್ಕೊಳತ್ತಾರ ನೋಡ್ರಿ.
ಇಲ್ಲ ಇಲ್ಲ, ನೀನು ನೋಡ್ಕೊಳತಿಯಲ್ಲ.
ಕಿರಿಕಿರಿ ಮಾಡಕ್ ಹೋಗ್ಬೇಡ್ರಿ.
ಹಾ, ಪ್ರೀತಿಯಿಂದ ಆರಾಮಾಗಿರಿ.
ಸಮಾಧಾನ.
ನಾವ್ ಒಟ್ಟ ಹಿಂಗಿರ್ತೀರ.
ಹಂಗ ಇರ್ಬೇಕು ಮಂಜು ಮತ್ತೆ. ಓಕೆ ಮಾ, okay, bye, good night. Okay, bye. ಬಂದು ನೋಡಿ, ಅಪ್ಪನು ಕಾರ್ ಹೊಡ್ಕೊಂಡ್ ಬಂದ. ಮತ್ತೆ ಚಿನ್ನು ಬಾಗಲ ತೆಗಿಯಕ್ ಹೋಗ್ಯಾರ ನೋಡಿ. 11:30 ಆಯ್ತು. ಮಂಜು ಮತ್ತೆ ಮಧು ಆಮೇಲೆ ಹುಡುಗರಂತೂ ಭಾಳ ಖುಷಿ ಆದ್ರು. ಮಿಸ್ ಮಾಡ್ಕೋತಾ ಇದೀವಿ ಅವ್ರಿಗೆಲ್ಲ. ಪಾಪ ಭಾಳ ಜನ ಅದಾರ ಮತ್ತು ಭಾಳ ಸೈಲೆಂಟ್ ಅದಾರ. ಎಷ್ಟು ಪ್ರೀತಿಯಿಂದ, ಎಷ್ಟು ಖುಷಿಯಿಂದ ಮಕ್ಕಳು ಮಾತಾಡಿದ್ದು ನಮ್ಮ ಜೊತೆ ಎಲ್ಲ. ಮತ್ತು ಗೊತ್ತದ ನಿಮ್ಗೆ, ಭೇಟಿ ಆಗ್ತೀವಿ ಮತ್ತೆ. ಅವ್ರವ್ರ ಮನೆಗೆ ಅವ್ರು ಹೋಗಬೇಕು, ನಾವು ನಮ್ಮ ಮನೆಗೆ ಬರಬೇಕು. ಏನು ಮಾಡೋಕ್ಕಾಗಲ್ಲ. ಮತ್ತೆ ಭೇಟಿ ಆಗೋಣ. ಮತ್ತೆ ಯಾವಾಗಾದ್ರೂ ನಾವು ಅವ್ರ ಮನೆಗೆ ಹೋಗಿ ಭೇಟಿಯಾಗಿ ಬರ್ತೀವಿ. ಆ ಖುಷಿನ ಬೇರೆ ಇರ್ತದೆ. ಊರಿಂದ ಸಿಂಧಿಗುರ್ಪೇಟೆ ಊರಿಂದ ಅವ್ರು ಬೆಳಗಾವಿಗೆ ಬಂದಿದ್ದಾರೆ. ನಾನು ಹಾಗೆ ಅವ್ರು ಹೆಂಗೆ ಬಂದಿದ್ದಾರಲ್ಲ ಹಂಗೆ ನಾನು ಮದುವೆಯಾಗಿ ಬಂದಮೇಲೆ ನಂದು ಇದೇ ರೀತಿ ಎಲ್ಲ ಅಟ್ಯಾಚ್ಮೆಂಟ್ ಹಿಂಗೆ ಇತ್ತು. ಎಲ್ಲರ ಮನೆಗೆ ಹೋಗ್ತಿದ್ದೆ ಎಲ್ಲ ಹಿಂಗೆ ಪ್ರೀತಿಯಿಂದ ಅವ್ರ ಜೊತೆ ಮಾತಾಡ್ಕೊಂಡು ನಗ್ನಗ್ತಾ ಖುಷಿಯಿಂದ ಅವ್ರ ಜೊತೆನೇ. ಅಂದರೆ ಒಂಥರ ನನಗೆ ಹೊಸದು ಕಲಿಯಾಕ ಸಿಗ್ತಿತ್ತು ಅವರಿಗೆ. ಅದೇ ನಂತರನ ಅವ್ರದ್ದು ಈಗ ಹೊಸವಾಗಿ ಪಾಪ ಎಲ್ಲ ಅಡ್ಜಸ್ಟ್ ಆಗ್ತಾ ಇದ್ದಾರೆ. ದೇವ್ರ ಅವ್ರಿಗೂ ಅವರು ಜೀವನ ಒಳಗೆ ಮುಂದೆ ಹೋಗೋ ಥರ ಅವರಿಗೆಲ್ಲ ಮಾಡಲಿ, ಚೆನ್ನಾಗಿ ಅವ್ರಿಗೆಲ್ಲ ಇಟ್ಟಿರಲಿ ಮತ್ತು ಅವ್ರು ಹಿಂಗೆ ಬೆಳೀಲಿ. ಈಗ ಕಷ್ಟಗಳು ಬರ್ತಾವೆ, ಒಂದಾದ್ಮೇಲೆ ಒಂದು ಒಂದು ಮೆಟ್ಲಗಳು ಏರ್ಕೊಂತ ಅವರು ಒಂದು ಲೆವೆಲ್ಗೆ ಒಂದು ಟೈಮ್ದಾಗ ಬರ್ತಾರಂತ ನನಗೆ ಗೊತ್ತದ. ಮಂಜುನು ಮತ್ತು ಮಧುನು ಭಾಳ ಇಬ್ಬರು ಹುಷಾರದಾರ. ಅವ್ರು ಮಾಡ್ಕೊಂಡು ಹೋಗ್ತಾರೆ ಎಲ್ಲ.
ಒಂದು ಹಂತಕ್ಕೆ ಅವ್ರು ಮುಟ್ತಾರಂತ ನನ್ಗೆ ಗೊತ್ತದ. ಮತ್ತು ಈಗ ನಾನು ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಇಷ್ಟ ಆಗ್ತದ ನೋಡಿ, ಇಷ್ಟ ಆಗ್ತದ ಅಂತ ನನಗೆ ಗೊತ್ತದ. ಅದಕ್ಕೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಬಹಳಷ್ಟು ಧನ್ಯವಾದ ನೋಡಿ.